ಹಾಯ್, ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ ಮತ್ತು DM ಮಾಡ್ತಿದ್ರಿ, ಯಾವ ಥ್ರೆಡ್ಡು ಮತ್ತು ನೀಡಲ್ ಯೂಸ್ ಮಾಡ್ತೀರಾ ನೀವು ಅಂತ ಹೇಳಿಬಿಟ್ಟು. ಸೊ ಇವತ್ತು ಒಂದೊಂದಾಗಿ ತೋರಿಸೋಣ ಅಂತ ಅಂದ್ಕೊಂಡು ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ಬನ್ನಿ ನೋಡೋಣ ನಾನು ಯಾವ್ಯಾವ ಥರ ಥ್ರೆಡ್ ಮತ್ತು ನೀಡಲ್ ಯೂಸ್ ಮಾಡ್ತೀನಿ ಅಂತ. ಸೊ ಫಸ್ಟ್ಲಿ ಇದು ವೈಟ್ ಥ್ರೆಡ್ಡು. ಯೂಶ್ವಲಿ ನಾನು ಮಲ್ಲಿಗೆ ಹೂವು ಅಥವಾ ಕನಕಾಂಬ್ರ ಹೂವು ಕಟ್ಟೋದಕ್ಕೆ ಯೂಸ್ ಮಾಡ್ತೀನಿ ಈ ಥ್ರೆಡ್ನ. ವೈಟ್ ಆಗಿದೆ ಮತ್ತು ತುಂಬ ಥಿಕ್ಕಾಗಿದೆ, ತುಂಬ ಸ್ಟ್ರಾಂಗ್ ಆಗಿದೆ. ನೋಡಿ, ಈ ಥರ ಪುಲ್ ಮಾಡಿದ್ರೂ ಕೀಳೋಕ್ಕಾಗಲ್ಲ. ಇಷ್ಟು ಟೈಟ್ ದಾರಾನ ಯೂಸ್ ಮಾಡ್ತೀನಿ. ಇಲ್ಲಾಂದರೆ ಹೂ ಕಟ್ಟೋವಾಗ ಬ್ರೇಕ್ ಆಗ್ತಿರುತ್ತೆ ಮಧ್ಯೆ ಮಧ್ಯೆ, ಅದಕ್ಕೆ ಈ ಥರ ಟೈಟಾಗಿರೋ ದಾರ ಯೂಸ್ ಮಾಡ್ತಿದ್ದೀನಿ. ಆಮೇಲೆ ಇದು ಗ್ರೀನ್ ಕಲರು ವುಲನ್ ಥ್ರೆಡ್ಡು, ಇದು ಸಮ್ಟೈಮ್ಸ್ ಯೂಸ್ ಮಾಡ್ತೀನಿ. ಡಿಫ್ರೆಂಟಾಗಿ ಕಲರ್ಫುಲ್ಲಾಗಿ ಕಾಣಿಸ್ಲಿ ಅಂತ ವೈಟ್ ಕಲರ್ ಫ್ಲವರ್ಸ್ಗೆ ಅಥವಾ ಪಿಂಕ್ ಕಲರ್ ಫ್ಲವರ್ಸ್ಗೆ. ಒಂದು ಸ್ಮಾಲ್ ಸೀಸರ್. ಆಮೇಲೆ ಇದು ಗೋಲ್ಡನ್ ಝರಿ ಥ್ರೆಡ್ಡು, ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೂವು ನಾವು ಕಟ್ಟಿದಾಗ ಈ ದಾರದಿಂದ ಗೋಲ್ಡ್ ಕಲರ್ ಆಗಿರುತ್ತೆ, ದೇವ್ರಿಗೆ ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಿರುತ್ತೆ ಹೂವಿನ ಮೇಲೆ. ಆಮೇಲೆ ನೀಡಲ್ಸ್ ಬಂದು ಈ ಥರ ನೀಡಲ್ಸ್ ನಾನು ಯೂಸ್ ಮಾಡ್ತಿದ್ದೀನಿ. ಒಂದು medium size needle, long long needle, ಇಷ್ಟುದ್ದ ಇದೆ. ತುಂಬ ದೊಡ್ಡದಾಗಿರೋ ಹೂವು ಕೋಸೋವಾಗ ಇದು ಯೂಸ್ ಮಾಡ್ತೀನಿ. ಮಲ್ಲಿಗೆ ಮತ್ತು ಕನಕಾಂಬರ ಹೂವು ಕೊಣ್ಸೋಕೆ ಇನ್ನೂ ಇಷ್ಟುದ್ದೊಂದು ಒಂದಿದೆ, ಈ ಲೆಂತಿಂದು ಸಣ್ಣದು ನೀಡಲು, ಅದು ಯೂಸ್ ಮಾಡ್ತಿದ್ದೀನಿ. ಇದೆರಡು ಹೊಸ್ದಾಗಿ ತೊಗೊಂಡು ಬಂದಿದ್ದೀನಿ, ಗೋಲ್ಡ್ ಮತ್ತು ಸಿಲ್ವರ್ ಥ್ರೆಡ್ಡು. ಇದರಲ್ಲಿ ಇನ್ನೂ ಟ್ರೈ ಮಾಡಿಲ್ಲ, ನೆಕ್ಸ್ಟ್ ಯಾವಾಗಾದರೂ ಟ್ರೈ ಮಾಡೋಣ ಅಂತ ತೊಗೊಂಡು ಬಂದಿದ್ದೀನಿ. ಮತ್ತು ಇದು ಸ್ಯಾಟಿನ್ ಥ್ರೆಡ್ಡು, ಇದನ್ನು ಕೂಡ ನಾನು ಈಗಾಗಲೇ ಯೂಸ್ ಮಾಡಿದ್ದೀನಿ. ಡಿಫ್ರೆಂಟಾಗಿರುತ್ತೆ ಮತ್ತು ಕಲರ್ಫುಲ್ಲಾಗಿ ಕಾಣಿಸ್ಲಿ ಹಾರ ಅಂತ ಹೇಳ್ಬಿಟ್ಟು. ವೈಟ್ ಹೂವದ ಮೇಲಂತೂ ತುಂಬ ಚೆನ್ನಾಗಿರುತ್ತೆ ಈ ಥರ ಕಲರ್ಫುಲ್ ಥ್ರೆಡ್ಸ್ ಯೂಸ್ ಮಾಡಿ. ಸೊ ಇಷ್ಟು ನಾನು ಥಿಂಗ್ಸು ಯೂಸ್ ಮಾಡೋದು ಹೂವು ಕಟ್ಟೋದಕ್ಕೆ ಅಥವಾ ಹೂವಿನ ಹಾರ ಮಾಡೋದಕ್ಕೆ.
ಸೊ ಏನಂದರೆ ಸಮಯ ಮತ್ತು ಆಸಕ್ತಿ ಇದು ನಿಮಗಿದ್ರೆ ನೀವೇ ಮನೆಯಲ್ಲಿ ವೆರೈಟಿ ಆಫ್ ಗಾರ್ಲ್ಯಾಂಡ್ಸ್ನ ಮಾಡ್ಕೋಬೋದು. ಹೂವು ತೊಗೊಂಡು ಬಂದು ನೀವೇ ನಿಮಗೆ ಇಷ್ಟವಾಗಿ ಕ್ರಿಯೇಟಿವ್ ಆಗಿ ನಿಮ್ಗೆ ಯಾವ ಥರ ಬೇಕೋ ಆ ಥರ ಹಾರನ ಮಾಡಿಕೊಂಡು ನಿಮ್ಮ ವಾರದ ಪೂಜೆಗೆ ಬಳಸ್ಬೋದು.